Agni, forever on fire.
T B ಡ್ಯಾಮ್ನ crest gate ಕೊಚ್ಚಿ ಹೋದಂತಹ ಘಟನೆಗೆ ಸಂಬಂಧಪಟ್ಟಂತೆ ಈ ಘಟನೆಯ ತನಿಖೆ ಮಾಡೋದಕ್ಕೆ ಅಂತ ಒಂದು ತಾಂತ್ರಿಕ ವಿಚಾರಣಾ ಸಮಿತಿ ರಚನೆ ಮಾಡಲಾಗಿದೆ. ಏನಾಗಿತ್ತು ಆ್ಯಕ್ಚುಲಿ ಆ ದಿನ, ಇನ್ನು ಅಧಿಕಾರಿಗಳ ನಿರ್ಲಕ್ಷ್ಯ ಯಾವ ರೀತಿಯಾಗಿ ಇತ್ತು, ಯಾರ ನಿರ್ಲಕ್ಷ್ಯದಿಂದಾಗಿ ಟಿ ಬಿ ಡ್ಯಾಮ್ನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಯಿತು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ತನಿಖೆ ಮಾಡೋದಕ್ಕೆ ಅಂತ ಒಂದು ತಾಂತ್ರಿಕ ವಿಚಾರಣಾ ಸಮಿತಿ ರಚನೆ ಮಾಡಲಾಗಿದೆ. ಆಗಸ್ಟ್ ಹತ್ತರಂದು ಕ್ರಸ್ಟ್ ಗೇಟ್ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ತುಂಡಾಗಿ ಕಳಚಿ ಬಿದ್ದಿತ್ತು, ಕೊಚ್ಚಿ ಹೋಗಿತ್ತು. ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯನೇ ಇದಕ್ಕೆ ಕಾರಣ ಅನ್ನುವಂತಹ ಒಂದು ಆರೋಪ ಕೂಡ ಕೇಳಿಬಂದಿತ್ತು. ರೈತರು ಹಾಗೂ ಸ್ಥಳೀಯ ಹೋರಾಟಗಾರರು ಗಂಭೀರವಾದಂತಹ ಆರೋಪ ಮಾಡಿದ್ರು. ಇನ್ನು ಯಾವಾಗ ಹೊಸ ಕ್ರಸ್ಟ್ ಗೇಟ್ ಅಳವಡಿಕೆ ಮಾಡಿದ್ರು ಅಂದರೆ ಸ್ಟಾಪ್ ಲಾಗ್ಗಳ ಮೂಲಕವಾಗಿ ಬೇರೆ ಬೇರೆ ಒಂದು ಬಿಡಿ ಭಾಗದ ಮೂಲಕವಾಗಿ ಹೊಸ ಕ್ರಸ್ಟ್ ಗೇಟ್ ಅಳವಡಿಕೆ ಮಾಡೋದಕ್ಕೆ ಅಂತ ತಜ್ಞರ ತಂಡ ಯಾವಾಗ ಸ್ಥಳಕ್ಕೆ ಬಂತು, ಅವರು ಕೂಡ ಹೇಳಿದ್ರು, ಇಲ್ಲ ಸರಿಯಾಗಿ ಇವುಗಳನ್ನು ಮೇಂಟೈನ್ ಮಾಡದೇ ಇರುವಂಥದ್ದು, ಅಂದರೆ ನಿರ್ವಹಣೆ ಮಾಡದ್ದೇ ಇದಕ್ಕೆ ಕಾರಣ, ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿಬಂದಿತ್ತು. ಅಂದರೆ ನಿರ್ಲಕ್ಷ್ಯ, ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯ ಕಾರಣ ಅನ್ನುವ ಆರೋಪ. ಈ ಆರೋಪಗಳ ಹಿನ್ನೆಲೆಯಲ್ಲಿ ತಾಂತ್ರಿಕ ವಿಚಾರಣಾ ಸಮಿತಿ ರಚನೆ ಮಾಡಲಾಗಿದೆ. ದೆಹಲಿ ಮೂಲದ ಎ ಕೆ ಬಜಾಜ್ ಎಂಬವರ ನೇತೃತ್ವದಲ್ಲಿ ತನಿಖೆ ನಡೆಸೋದಕ್ಕೆ ಅಂತ ಒಂದು ಸಮಿತಿ ರಚನೆ ಮಾಡಲಾಗಿದೆ. ಡ್ಯಾಮ್ನ ಕ್ರಸ್ಟ್ ಗೇಟ್ಗಳು ಕೊಂಡಿ ಕಳಚಿ ಬೀಳೋದಕ್ಕೆ ಕಾರಣ ಏನಾಯಿತು? ಯಾಕಂದರೆ ಬಹಳಷ್ಟು ಸ್ಟ್ರಾಂಗ್ ಆಗಿರುವಂತಹ ಒಂದು ಚೈನ್ ಸಿಸ್ಟಮ್ ಇರುತ್ತೆ. ಇಷ್ಟೊಂದು ಸ್ಟ್ರಾಂಗ್ ಆಗಿರುವಂತಹ ಚೈನ್ ಸಿಸ್ಟಮ್ ಇದ್ರೂ ಕೂಡ ಕೊಚ್ಕೊಂಡು ಹೋಗೋದಕ್ಕೆ ಕಾರಣ ಏನಾಯಿತು? ಇನ್ನು ಸರಿಯಾಗಿ ನಿರ್ವಹಣೆ ಮಾಡಲಾಗಿತ್ತಾ ಇಲ್ವಾ? ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗ ತನಿಖೆ ನಡೆಯುತ್ತೆ. ಗೇಟ್ ನಿರ್ವಹಣೆ ಕೆಲಸವನ್ನ ಮಾಡಿದವರು ಯಾರು? ಯಾಕಂದರೆ ನಿರ್ವಹಣೆ ಆಗಿತ್ತು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿತ್ತು. ಅಧಿಕಾರಿಗಳು ಕೆಲವೊಂದು ಕಡೆ ಹೇಳ್ತಾ ಇದ್ರು, ಇಲ್ಲ ನಾವು ಸರಿಯಾಗಿ ನಿರ್ವಹಣೆ ಮಾಡಿದ್ದೀವಿ ಅನ್ನುವಂತಹ ಮಾತುಗಳನ್ನ. ಹಾಗಾದರೆ ಗೇಟ್ ನಿರ್ವಹಣೆ ಕೆಲಸ ಮಾಡಿದವರು ಯಾರಾಗಿದ್ರು? ಜಲಾಶಯಕ್ಕೆ ನೀರು ಹರಿದು ಬರುವಾಗ ಗೇಟ್ಗಳನ್ನು ಪರಿಶೀಲನೆ ಮಾಡಲಾಗಿತ್ತಾ ಇಲ್ವಾ? ಯಾವಾಗ ಮಳೆಗಾಲ ಆರಂಭ ಆಯಿತು, ಮಳೆ ಬಿದ್ದು ಒಳಹರಿವು ಹೆಚ್ಚಳ ಆಯಿತು, ಆ ಸಂದರ್ಭದಲ್ಲಿ ಗೇಟ್ಗಳನ್ನು ಪರಿಶೀಲನೆ ಮಾಡಿದ್ರಾ ಅಥವಾ ಇಲ್ವಾ? ಗೇಟ್ಗಳನ್ನು ಪರಿಶೀಲನೆ ಮಾಡೋದಕ್ಕೂ ಕೂಡ ಇವರ ಹತ್ರ ಸಮಯ ಇದ್ದಿದ್ದಿಲ್ವಾ? ದುರಂತದ ಮುನ್ನ ಪರ್ಯಾಯ ವ್ಯವಸ್ಥೆಯನ್ನು ಯಾವ ಕಾರಣಕ್ಕಾಗಿ ಮಾಡಲಿಲ್ಲ? ಯಾಕಂದರೆ ಪ್ಲಾನ್ ಎ ಪ್ಲಾನ್ ಬಿ ಅಂತ ಎಲ್ಲ ಕಡೆಗಳಲ್ಲೂ ಕೂಡ ಕೆಲಸ ಮಾಡ್ತಾರೆ. ಒಂದು ಡ್ಯಾಮ್ ಏನಾದರೂ ಬಿರುಕು ಬಿಡ್ತು ಅಥವಾ ಒಂದು ಡ್ಯಾಮ್ನಲ್ಲಿ ಏನಾದರೂ ಗೇಟ್ಗಳು ಕೊಚ್ಕೊಂಡು ಹೋಯಿತು ಅಂದರೆ ಆ ಸಂದರ್ಭದಲ್ಲಿ ಏನು ಸಮಸ್ಯೆ ಆಗತ್ತೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಇದೇ ಕಾರಣಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ ಕೂಡ ಮಾಡ್ಕೊಂಡಿರ್ತಾರೆ. ಒಂದು ಎಕ್ಸ್ಟ್ರಾ ಗೇಟು ಅಥವಾ ಮತ್ತೊಂದು ಮಗದೊಂದು ಆ ಒಂದು ಚಾಲೆಂಜಿಂಗ್ ಸಂದರ್ಭವನ್ನು ಎದುರಿಸೋದಕ್ಕೆ ಅಂತ ಅಲ್ಪ ತಯಾರಿ ಆದರೂ ಇರುತ್ತೆ. ಆದರೆ ಆ ತಯಾರಿ ವ್ಯವಸ್ಥೆ ಇಲ್ಲಿ ಯಾಕಿರಲಿಲ್ಲ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ ಸಮಿತಿ ಪರಿಶೀಲನೆ ಮಾಡೋದಕ್ಕೆ ಅಂತ ಮುಂದಾಗತ್ತೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ನಾಗರಾಜ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಟಿ ಬಿ ಡ್ಯಾಮ್ನ ಒಂದು ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿದ್ದಕ್ಕೆ ಕಾರಣ ಏನು ಅನ್ನುವಂತಹ ಪ್ರಶ್ನೆ ಎಲ್ರಿಗೂ ಕೂಡ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಸಮಿತಿ ಕೂಡ ರಚನೆ ಮಾಡಲಾಗಿದೆ. ಯಾವಾಗಿನಿಂದ ತನಿಖೆ ಆರಂಭ ಆಗತ್ತೆ, ಪರಿಶೀಲನೆ, ಈ ಸಮಿತಿ ಏನೆಲ್ಲ ಒಂದು ಪರಿಶೀಲನೆ ಮಾಡುವಂತಹ ಸಾಧ್ಯತೆ ಇದೆ ಅಂತ?
ಸಂತೋಷ್, tungabhadra ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಆದ್ರೆ ಒಂದು ಚೈನ್ ಲಿಂಕ್ ಕಟ್ ಆಗಿ ಆ ಸಂಪೂರ್ಣವಾಗಿ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಗಿತ್ತು. ಈ ಕಾರಣಕ್ಕಾಗಿ ಬರೋಬ್ಬರಿ ಮೂವತ್ತೈದಕ್ಕೂ ಹೆಚ್ಚು ಟಿ ಎಂ ಸಿ ನೀರು ನದಿಗೆ ವ್ಯರ್ಥವಾಗಿ ಹೋಗಿತ್ತು. ಬಹಳಷ್ಟು ರೈತರಲ್ಲಿ ಆತಂಕ ಮನೆ ಮಾಡಿತ್ತು. ಅದರ ಜೊತೆಗೆ ಸರಿಸುಮಾರು ಒಂದು ಹತ್ತು ದಿನಗಳ ಕಾಲ ಒಂದು ಏನ ಕಾರ್ಯಾಚರಣೆ ಸ್ಟಾಪ್ ಲಾಕ್ ಗೇಟ್ ಅಳವಡಿಸುವಂತ ಕಾರ್ಯ ಅವತ್ತು ನಡೆದಿತ್ತು. ಅಂದ್ರೆ ಆ ಏನು ಕ್ರಸ್ಟ್ ಗೇಟ್ಗಳ ತಜ್ಞ ಏನು ಕನ್ನಯ್ಯ ನಾಡು ಅವರ ನೇತೃತ್ವದಲ್ಲಿ ಆ ಏನು ಸ್ಟಾಪ್ ಲಾಕ್ ಗೇಟ್ ಅಳವಡಿಸುವಂತ ಕಾರ್ಯ ನಡೆಯಿತು ಮತ್ತು ಯಶಸ್ವಿಯಾಗಿರುವಂತದ್ದು. ಈಗಾಗಲೇ ಜಲಾಶಯ ತಮ್ಮ ಅಂದ್ರೆ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಇದರ ನಡುವೆ ಏನಂತಂದ್ರೆ ಏನು ಕ್ರಸ್ಟ್ ಗೇಟ್ಗಳು ಬಹಳ ಸ್ವತಃ ಕನ್ನಯ್ಯ ನಾಡು ಅವರು ಹೇಳಿದ್ರು, ಇಲ್ಲ ಕ್ರಸ್ಟ್ ಗೇಟ್ಗಳು ಒಂದು ಇದು ಇರುವುದು ಕೇವಲ ಮೂವತ್ತರಿಂದ ನಲವತ್ತು ವರ್ಷ, ಇಂಥ ಸಂದರ್ಭದಲ್ಲಿ ನಿರ್ವಹಣೆ ಮಾಡಬೇಕು ಅಂತ ನಿರ್ವಹಣೆ ಮಾಡ್ಬೇಕಾಗಿತ್ತು, ಯಾಕೆ ನಿರ್ವಹಣೆ ಮಾಡಿಲ್ಲ ಅಂತ ಸ್ವತಃ ಕನ್ನಯ್ಯ ನಾಡು ಅವರು ಕೂಡ ಆತಂಕ ವ್ಯಕ್ತಪಡಿಸಿದ್ರು. ಇದರ ನಡುವೆ ಸ್ವತಃ ಈಗ ಟಿಬಿ ಬೋರ್ಡ್ ಅಧಿಕಾರಿಗಳು ಸ್ವತಃ ಏನಂದ್ರೆ ತಾಂತ್ರಿಕ ವಿಚಾರಣಾ ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಕ್ರಸ್ಟ್ ಗೇಟ್ ಕೊಚ್ಕೊಂಡೋಗಿದೆ, ಯಾವ ಕಾರಣಕ್ಕಾಗಿ ಕ್ರಸ್ಟ್ ಗೇಟ್ ಕೊಚ್ಕೊಂಡೋಗಿದೆ, ಅದ್ರ ಜೊತೆಗೆ ಆ ಕ್ರಸ್ಟ್ ಗೇಟ್ಗಳ ನಿರ್ವಹಣೆ ಯಾಕೆ ಮಾಡಿಲ್ಲ, ಯಾಕೆ ನಿರ್ವಹಣೆ ಮಾಡ್ಬೇಕಾಗಿದ್ದು ಯಾಕೆ ಮಾಡಿಲ್ಲ, ಈ ಎಲ್ಲಾ ಅಂದ್ರೆ ಕ್ರಸ್ಟ್ ಗೇಟ್ ಕೊಚ್ಚೋದಕ್ಕೆ ಕಾರಣ ಏನಂತೇಳಿ ಸ್ವತಃ ಅಂದ್ರೆ ತಾಂತ್ರಿಕ ವಿಚಾರಣಾ ಸಮಿತಿಯನ್ನ ರಚನೆ ಮಾಡಿದ್ದು ಮಾಡಿರ್ತದ್ದು. ಆಗಸ್ಟ್ ಮೂವತ್ತೊಂದನೇ ತಾರೀಕು ಈ ತಾಂತ್ರಿಕ ವಿಚಾರಣಾ ಸಮಿತಿಯನ್ನ ರಚ ರಚನೆ ಮಾಡಿದ್ರೆ ದೆಹಲಿ ಮೂಲದ ಎ ಕೆ ಬಜಾಜ್ ಅವರ ಒಂದು ನೇತೃತ್ವದಲ್ಲಿ ಈ ತಾಂತ್ರಿಕ ವಿಚಾರಣಾ ಸಮಿತಿಯನ್ನ ಮಾಡಲಾಗಿರುವಂತದ್ದು. ಒಂದ್ ವೇಳೆ ಏನಾದರೂ ಲೋಕ ಲೋಪದೋಷ ಕಂಡು ಅಂದ್ರೆ ಅಧಿಕಾರಿಗಳ ಲೋಪದೋಷ ಕಂಡು ಬಂದಲ್ಲಿ ಅಥವಾ ಅಧಿಕಾರಿಗಳ ನಿರ್ವಹಣೆ ಮಾಡ ಮಾಡಿ ಅಥವಾ ಏನಾದರೂ ನಿರ್ವಹಣೆ ಮಾಡದೆ ಹಣ ಗೊಳು ಮಾಡಿರುವಂತಹ ಏನಾದರೂ ಪ್ರಕರಣ ಕಂಡು ಕಂಡು ಬಂದಲ್ಲಿ ಖಂಡಿತಲ್ಲೂ ಕೂಡ ಅವ್ರ ಮೇಲೆ ಆ ಒಂದು ಕಾನೂನು ರೀತಿಯ ಒಂದು ತೂಕತ್ತಿ ಬಂದೇ ಬಂದ ಬಂದೇ ಬರುತ್ತಂತ ಹೇಳ್ಬೋದು. ಒಟ್ಟಾರೆ ಇವತ್ತು ಟಿವಿ ಬೋರ್ಡ್ ಅಧಿಕಾರಿಗಳು ಬಹಳ ನಿಧಾನವಾಗಿ ಅಂದ್ರೆ ಈ ಒಂದು ಈ ರೀತಿ ಒಂದು ವಿಚಾರಣಾ ಸಮಿತಿಯನ್ನು ರಚನೆ ಮಾಡಿದ್ರೆ, ಇದು ಬಿಫೋರ್ ಆಗಿ ಮಾಡಿದ್ರೆ ಖಂಡಿತಲೂ ಕೂಡ ಇಂಥ ಅವಘಡ ಆಗ್ತಿದ್ದಿಲ್ಲ ಅಂತೇಳಿ ಜನರ ಮಾತು ಆಗಿರುವಂತದ್ದು.
ಓಕೆ,
ಸಂತೋಷ್.
ಧನ್ಯವಾದಗಳು ನಾಗರಾಜ್ ನಿಮ್ಮೆಲ್ಲ ಮಾಹಿತಿಗೆ.